ನಮಸ್ತೆ ವೀಕ್ಷಕರೇ, welcome to Mind Spark YouTube channel. ನೀವು ಬೆಂಗಳೂರಲ್ಲಿ ಇದ್ಕೊಂಡು ಬೆಂಗಳೂರು ಸುತ್ತಮುತ್ತ ಒನ್ ಡೇ ಪ್ರವಾಸ ಮಾಡಬೇಕಂದ್ರೆ KSRTC ಅವರು ಒಂದು ಈಸಿ ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ನಾವು ರೀಸೆಂಟಾಗಿ ಹೋಗಿದ್ವಿ. ಇಲ್ಲಿ ಸ್ಕ್ರಾಲ್ ಮಾಡ್ತಾ ಇದ್ದೀವಲ್ಲ, ksrtc.in ಪೇಜಲ್ಲಿ ಹೋದರೆ ಇಷ್ಟೊಂದಿದ್ದಾವೆ. ಒನ್ ಡೇಗೆ ನೀವು ಬೆಂಗಳೂರಿಂದ ಚಿಕ್ಕ ತಿರುಪತಿಗೆ ಹೋಗೋದು, ಬೆಂಗಳೂರು ಟು ಚಿಕ್ಕ ತಿರುಪತಿ ಅಂತಿದೆ. ಅದರಲ್ಲಿ 8 ಪ್ಲೇಸಸ್ ಅವ್ರು ನಿಮ್ಗೆ ತೋರಿಸ್ತಾರೆ. ಬೆಳಗ್ಗೆ ನಿಮ್ಮನ್ನ ಫಸ್ಟು ಚಿಕ್ಕ ತಿರುಪತಿ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲಿಂದ ಬಂಗಾರಪೇಟೆ Kotilingeshwar ದೇವಸ್ಥಾನ, ಅಲ್ಲಿಂದ ಬಂಗಾರು ತಿರುಪತಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಅದಾದಮೇಲೆ ಅವನಿ ರಾಮಲಿಂಗೇಶ್ವರ ದೇವಸ್ಥಾನ, ಮುಳುಬಾಗಿಲು ಶ್ರೀ ವೀರಾಂಜನೇಯ ದೇವಸ್ಥಾನ, ಹೀಗೆ 8 ದೇವಸ್ಥಾನಗಳನ್ನು ಕರ್ಕೊಂಡು ಹೋಗ್ತಾರೆ. ಸೊ ಇದನ್ನು ನೀವು ಹಾಗೆ ಬೇರೆ ಬೇರೆಯೂ ಇದ್ದಾವೆ. ನೀವು ksrtc.inಲ್ಲಿ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡ್ರೆ ಪರ್ ಹೆಡ್ 600 ರುಪೀಸ್ ಇದೆ. ಸೊ ನಮ್ಮ ಬಸ್ಸು ಬಂದುಬಿಟ್ಟು ಟರ್ಮಿನಲ್ 3 ಶಾಂತಲಾ ಲಾಡ್ಜ್ ಇದೆಯಲ್ಲ, ಅದರ ಅಪೋಸಿಟು ಟರ್ಮಿನಲ್ 3 ಇದೆ, ಅಲ್ಲಿತ್ತು. ಬೆಳಿಗ್ಗೆ ಸರಿಯಾಗಿ 7 ಗಂಟೆಗೆ ಇಲ್ಲಿಂದ ಬಿಡ್ತಾರೆ. ನೋಡಿ, ಇಲ್ಲಿ ಬಸ್ ಈ ರೀತಿ ಬಸ್ಗೆ ಫ್ರಂಟಲ್ಲೇ ಟೈಮಿಂಗ್ಸ್ ಎಲ್ಲ ಹಾಕಿದ್ರು. BMTCಯಲ್ಲಿ ಹೊಸದಾಗಿ ಬಂದಿದ್ದಾವಲ್ಲ ಅಶ್ವಮೇಧ ಅಂತ, ಈ ಹೊಸ ಬಸ್ಗಳನ್ನ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಅನ್ನೋ ಹೆಸರಲ್ಲಿ ಈ ರೀತಿ ಟೂರ್ ಪ್ಯಾಕೇಜ್ ಬಿಟ್ಟಿದ್ದಾರೆ. ಸೊ ನೀವು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ನಿಮ್ಗೆ ಇಷ್ಟವಾದ ಸೀಟ್ನ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಹಾಗೂ ಒನ್ ಡೇ ನಿಮ್ಮ ಯಾವುದೇ ಅಂದರೆ ಈ 6 ಪ್ಲೇಸಿಗೆ ನೀವು ಹೋಗ್ಬೇಕಂದ್ರೆ ಒಂದು ಪ್ಲೇಸಿಗೆ ಹೋಗೋದು, ಅಲ್ಲಿಂದ ಬೇರೆ ಪ್ಲೇಸ್ಗಳಿಗೆ ಹೋಗೋಕ್ಕೆ ಬಸ್ ಕನ್ವೀನಿಯನ್ಸ್ ಇಲ್ಲದೆ ಇರೋದು, ಆ ರೀತಿ ಏನೂ ಆಗಲ್ಲ. ಇವರು ಎಲ್ಲ ಟೈಮ್ ಕವರ್ ಮಾಡ್ತಾರೆ ನಿಮಗೆ. ಸೊ ನಮ್ಮ ಬಸ್ ಈಗ ಮೆಜೆಸ್ಟಿಕ್ನಿಂದ ಹೊರಟು. ಬನ್ನಿ ನಮ್ಮ ಜೊತೆಗೆ ಜರ್ನಿ ಮಾಡೋಣ. ಆ್ಯಕ್ಚುಲಿ ನಮಗೆ 7:30ಯಿಂದ ನಮ್ಮ ಟೈಮ್ ಇದ್ದಿದ್ದು ಬಂದುಬಿಟ್ಟು 7ಕ್ಕೆ ಇಲ್ಲಿಂದ ಹೊರಟು ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬೈ 9 ಎಲ್ಲ ರೀಚ್ ಆಗಬೇಕಾಗಿತ್ತು. ಸಾರಿ, 8 ಟು 8:30ಗೆಲ್ಲ ರೀಚ್ ಆಗಬೇಕಾಗಿತ್ತು. ಬಟ್ಟು ಅವತ್ತೇ ಫಸ್ಟ್ ಟ್ರಿಪ್ ಆಗಿರೋದ್ರಿಂದ ಹಾಗೂ ನಮ್ಮ ಡ್ರೈವರ್ ಸಾಹೇಬರಿಗೆ ಸ್ವಲ್ಪ ರೂಟ್ ಕನ್ಫ್ಯೂಸ್ ಇರೋದ್ರಿಂದ ಅವತ್ತು ನಾವು 1 ಅವರ್ ಡಿಲೇ ಆಗಿ ಚಿಕ್ಕ ತಿರುಪತಿ ದೇವಸ್ಥಾನ ರೀಚ್ ಆದ್ವಿ. ಆದರೆ ಲೇಟಾಗಿ ಹೋದರೂ ಕೂಡ ಏನು ತೊಂದರೆ ಆಗಲಿಲ್ಲ. ಮುಂದೆ ಎಲ್ಲ ಪ್ಲೇಸ್ಗಳನ್ನು ತುಂಬ ಚೆನ್ನಾಗಿ ಕವರ್ ಮಾಡಿ ತೋರಿಸಿದರು. ಒಳ್ಳೆ ಫ್ರೆಂಡ್ಲಿ ಆಗಿದ್ದರು. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ. ಇದು ಆ್ಯಕ್ಚುಲಿ ತಿರುಪತಿ ತಿರುಮಲ ದೇವಸ್ಥಾನ ಇದೆಯಲ್ಲ, ಅದು ದೊಡ್ಡ ತಿರುಪತಿ ಅಂತಾರೆ, ಇದಕ್ಕೆ ಚಿಕ್ಕ ತಿರುಪತಿ ಅಂತಾರೆ. ಇದು ಬಂದ್ಬಿಟ್ಟು ನಿಮಗೆ ಮಾಲೂರು ತಾಲೂಕು ಲಕ್ಕೂರು ಹೋಬಳಿಯಲ್ಲಿ ಇದೆ. ಈ ನೋಡ್ತಿದ್ದೀರಲ್ಲ ಮೇನ್ ಗರ್ಭಗುಡಿ, ಅದು ಹೊರಗಡೆಯಿಂದ ಎರಡು ದೊಡ್ಡ ದೊಡ್ಡ ಕಮಾನ್ಗಳಿದ್ದಾವೆ. ಅವನ್ನ ದಾಟ್ಕೊಂಡು ಬಂದಮೇಲೆ ಈ ಮೇನ್ ಗುಡಿ ನಿಮ್ಗೆ ಸಿಗತ್ತೆ. ಇದು ದ್ರವಿಡಿಯನ್ ಆರ್ಕಿಟೆಕ್ಚರ್ ಸ್ಟೈಲಲ್ಲಿ ಕಟ್ಟಿದ್ದಾರೆ. ಆ್ಯಕ್ಚುಲಿ ಇದಕ್ಕೆ ಇತಿಹಾಸ ಬಂದ್ಬಿಟ್ಟು ಇದು ಮಹಾಭಾರತ ಕಾಲದಲ್ಲಿ ಖಾಂಡವ ದಹನ ಅಂತ ಒಂದು ಬರುತ್ತೆ. ಆ ಖಾಂಡವ ದಹನದ ಸಮಯದಲ್ಲಿ ಅಗ್ನಿ ಇಡೀ ವನವನ್ನು ನುಂಗ್ತಿರ್ಬೇಕಾದ್ರೆ ಹೊರಗೆ ತಪ್ಪಿಸ್ಕೊಂಡು ಬರೋ ತಕ್ಷಕ ಅನ್ನೋ ಹಾವು ಶಾಪ ಕೊಡುತ್ತಂತೆ. ಆ ಶಾಪ ಪರಿಹಾರಕ್ಕಾಗಿ ಅಗ್ನಿದೇವ ಇಲ್ಲಿ ವಿಷ್ಣುವಿನ ಪೂಜೆ ಮಾಡ್ತಾರೆ. ಅದು ಇದು ನಾವು ಅಲ್ಲಿಂದ ಈಗ ನೆಕ್ಸ್ಟ್ ಪ್ಲೇಸ್ ಅದು ಕೋಟಿಲಿಂಗೇಶ್ವರಕ್ಕೆ ಬಂದ್ವಿ. ಕೋಟಿಲಿಂಗೇಶ್ವರದಲ್ಲಿ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಇಲ್ಲಿ ಲಿಂಗಗಳನ್ನ ಕೋಟಿ ಸಂಖ್ಯೆಯಲ್ಲಿ ಸ್ಥಾಪನೆ ಮಾಡಿದ್ದಕ್ಕೆ Kotilingeshwar ಅಂತ ಹೆಸರಾಯಿತು ಅಂತ ಹೇಳ್ತಾರೆ. ಬಟ್ ಒಂದು ಲೆಕ್ಕದ ಪ್ರಕಾರ ಇಲ್ಲಿ 6.5 ಲಕ್ಷದಷ್ಟು ಲಿಂಗಗಳಿದ್ದಾವೆ, ಕೋಟಿ ಇಲ್ಲ, 6.5 ಲಕ್ಷದಷ್ಟು ಇದ್ದಾವೆ ಅಂತ ಅಂದಾಜು.
ನೀವು ಇಲ್ಲಿ ನೋಡಿದರೆ ಎಲ್ಲಿ ನೋಡ್ತೀರಲ್ಲಿ ಲಿಂಗಗಳೇ ಲಿಂಗಗಳು. ಅದರಲ್ಲೂ ನೋಡಿ, ಇದು ಪಾನಿಪೀಠ, ಬೇರೆ ಬೇರೆ ರೀತಿಯಾದ ಪಾನಿಪೀಠ ಇರುವಂಥ ಲಿಂಗಗಳಿದ್ದಾವೆ. ಒಬ್ಬ ನಾಸ್ತಿಕನಾದಂಥ ವ್ಯಕ್ತಿ ದೇವರ ದಯೆಯಿಂದ ದೇವರು ಇದ್ದಾನೆ ಅನ್ನೋ ಪರಿಕಲ್ಪನೆ ಅವನಿಗೆ ಮೂಡಿದ ಮೇಲೆ ಅವನು ಇಲ್ಲಿ ಕೋಟಿ ಲಿಂಗಗಳನ್ನ ಸ್ಥಾಪನೆ ಮಾಡೋ ಸಂಕಲ್ಪ ಮಾಡಿಕೊಂಡು ಕೋಟಿ ಲಿಂಗಗಳನ್ನ ಸ್ಥಾಪಿಸಿದ ಅನ್ನೋ ಐತಿಹ್ಯ ಇದೆ ಈ ಸ್ಥಳಕ್ಕೆ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಸಾಲು ಸಾಲಾಗಿ ಲಿಂಗಗಳನ್ನ ಇಟ್ಟಿದ್ದಾರೆ. ಬರೀ ಲಿಂಗಗಳಲ್ಲದೆ ಇಲ್ಲಿ ಇನ್ನೂ ಹಲವು ಚಿಕ್ಕ ಪುಟ್ಟ ದೇವಸ್ಥಾನಗಳಿದ್ದಾವೆ. ಬನ್ನಿ ಮುಂದೆ ಹೇಳ್ತೀನಿ. ಇಲ್ಲಿರೋ ಇತರೆ 11 ಟೆಂಪಲ್ಗಳು, ಬೇರೆ ಬೇರೆ ದೇವಸ್ಥಾನಗಳು ಅಂದರೆ ಇಲ್ಲಿ ವಿಷ್ಣುವಿನ ದೇವಸ್ಥಾನ ಇದೆ ನಿಮಗೆ, ಬ್ರಹ್ಮ ಮಹೇಶ್ವರ ದೇವಸ್ಥಾನ ಇದೆ, ರಾಮನ ದೇವಸ್ಥಾನ ಇದೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ, ಆಮೇಲೆ ಕರುಮಾರಿ ಅಮ್ಮನವರ ದೇವಸ್ಥಾನ ಇದೆ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಪಾಂಡುರಂಗ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ರಾಮ ಸೀತಾ ಲಕ್ಷ್ಮಣ ಇದೆ, ಪಂಚಮುಖಿ ಗಣಪತಿ ಇದೆ, ಆಮೇಲೆ ಶಿರಡಿ ಸಾಯಿಬಾಬಾ, ಶನಿ ಸಿಂಗ್ನಾಪುರ ದೇವಸ್ಥಾನ, ಈ ರೀತಿ ಬೇರೆ ಬೇರೆ ದೇವಸ್ಥಾನಗಳನ್ನ ಇಲ್ಲಿ ಒಳಗಡೆ ಮಾಡಿದ್ದಾರೆ. ನಿಮಗೆ ಇಲ್ಲಿ ನಾನು ಮುಂಚೆ ಹೇಳಿದೆನಲ್ಲ 6.5 ಲಕ್ಷ ಲಿಂಗಗಳು ಅಂತ. ಇದು ಯಾವ ರೀತಿ ಅಂದಾಜು ಮಾಡಿದ್ದಂದರೆ ಇದು ಟೋಟಲಾಗಿ 61,000 ಸ್ಕ್ವೇರ್ ಮೀಟರ್ ಏರಿಯಾ ಇದೆ. ಒಂದು ಸ್ಕ್ವೇರ್ ಮೀಟರ್ ಏರಿಯಾಗೆ 10 ಲಿಂಗಗಳನ್ನ ಸ್ಥಾಪಿಸಿದ್ದಾರೆ ಅಂದ್ಕೊಂಡ್ರು 6.5 ಲಕ್ಷ ಆಗುತ್ತೆ ಅಂತಾರೆ. ಬಟ್ ಒಂದು ಕಡೆ ಐತಿಹ್ಯ ಹೇಳ್ತಾರೆ ಇಲ್ಲಿ 90 ಲಕ್ಷಕ್ಕಿಂತ ಹೆಚ್ಚುವರಿಯಾಗಿರೋ ಲಿಂಗಗಳಿದ್ದಾವಂತೆ. ಅದು ಯಾವ ರೀತಿ ಅಂತಂದರೆ, ಈಗ ನೋಡಿ, ಈಗ ನೀವು ನೋಡ್ತಾ ಇದ್ದಾರಲ್ಲ, ಇದು ನಿಮಗೆ ಮೊದಲು ಸಿಗೋ ದೇವಸ್ಥಾನ ಅಂದರೆ ವಿಷ್ಣು ದೇವಸ್ಥಾನ ಇದು. ಇಲ್ಲಿ 90+ ಲಿಂಗಗಳು ಯಾವ ರೀತಿ ಅಂದರೆ, ಈ ಕಂಪ್ಲೀಟಾಗಿ ಲಿಂಗ ಮತ್ತು ಪಾಣಿಪೀಠ ಸೇರಿದಂಥವು 6.5 ಲಕ್ಷ ಇರ್ಬೋದು. ಆದರೆ ಪ್ರತಿ ಲಿಂಗದ ಒಳಗಡೆನೂ ಸ್ಮಾಲ್ ಸ್ಮಾಲ್ ಅಂದರೆ ಚಿಕ್ಕ ಚಿಕ್ಕ ಲಿಂಗಗಳನ್ನ ಕೆತ್ತಿದ್ದಾರೆ. ಅದು ಒಂದು ಲಿಂಗ ಅಂತ ನೀವು ಕನ್ಸಿಡರ್ ಮಾಡಿದರೆ ಒಂದು ಲಿಂಗದಲ್ಲೇ ನಿಮಗೆ 50-60 ಲಿಂಗಗಳನ್ನ ಅಂತ ಗುರುತಿಸ್ಬೋದು. ಸೊ ಈ ರೀತಿಯಾಗಿ 90 ಲಕ್ಷಕ್ಕಿಂತ ಹೆಚ್ಚಾಗಿರೋ ಲಿಂಗಗಳಿದ್ದಾವೆ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಒಂದು ಬೇಜಾರದ ಸಂಗತಿ ಏನಂದರೆ, ಈ ದೇವಸ್ಥಾನದವರು ಮುಂಚೆ ಚೆನ್ನಾಗಿತ್ತು, ನೀವು ಫ್ರೀಯಾಗಿ ಓಡಾಡಿಕೊಂಡು ದೇವರನ್ನು ಕಣ್ ತುಂಬ್ಕೋಬೋದಿತ್ತು. ಆದರೆ ಈಗ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ಅವರು ಎಲ್ಲ ಕಡೆ ಬ್ಲಾಕ್ ಮಾಡಿ ಮಾಡಿ ಇಟ್ಟಿದ್ದಾರೆ. ಈ ರೀತಿ ನೀವು ಯಾವ ಕಡೆಯಿಂದನೂ ಹೋಗಿ ನೋಡೋಕ್ಕೆ ಬರಲ್ಲ. ಅವ್ರು ಯಾವ ಕಡೆ ನಿಮಗೆ ಡೈರೆಕ್ಷನ್ ತೋರಿಸ್ತಾರೋ ಅದೇ ಕಡೆಯಿಂದನೇ ನೀವು ಪಾರಾಗಬೇಕು ಹೋಗ್ಬೇಕಂದ್ರೆ. ಸೊ ಈಗ ಹೀಗಾಗಿ ಪ್ರತಿ ದೇವಸ್ಥಾನನೂ ನೀವು ಒಳಗೆ ಹೋಗಿ ಹೊರಗೆ ಬರಬೇಕು, ಆ ರೀತಿ ಮಾಡಿಟ್ಟಿದ್ದಾರೆ. ನೋಡಿ ಇಲ್ಲಿ ಇವನು ಇದಾನಲ್ಲ ಇವನು, ಈಗ ಆ ಕಡೆ ನಾವು ಹೋಗ್ತೀವಿ, ಈ ದೊಡ್ಡ ದೇವಸ್ಥಾನಕ್ಕೆ ಲೈನ್ ಇದೆ, ಕ್ಯೂ ಇದೆ, ನಮಗೆ ಬೇಡ ಈ ದೇವಸ್ಥಾನ ನಾವು ನೋಡಲ್ಲ, ಉಳಿದು ಹೊರಗಡೆ ಇರೋ ಕೋಟಿಲಿಂಗಗಳನ್ನ ಮಾತ್ರ ನೋಡ್ತೀವಿ ಅಂದರೆ ಬಿಡಲ್ಲ ಅವನು. ನೀವು ಆ ದೇವಸ್ಥಾನ ಒಳಗಡೆ ಹೋಗಿಯೇ ಹೋಗಬೇಕು. ಇದೊಂಥರ ಬಿಸ್ನೆಸ್ ಮಾಡಿದಂಗೆ ಮಾಡಿದ್ದಾರೆ. ಅದೊಂದು ಬೇಜಾರದ ವಿಷಯ ಆಯಿತು. ಬಿಟ್ಟರೆ ಇನ್ನು ನೀವು ಎಲ್ಲಿ ನೋಡಿದರೂ ಅಲ್ಲಿ ಶಿವನನ್ನು ಕಣ್ ತುಂಬ್ಕೋಬೋದು. ಇಲ್ಲಿರೋ ಮೇನ್ ಆಕರ್ಷಣೆ ಅಂದರೆ ಇಲ್ಲಿದೆ ಅಲ್ಲ ದೊಡ್ಡದಾಗಿರೋ ಶಿವಲಿಂಗ, ಇದು ಅತ್ಯಂತ ಆಕರ್ಷಣೆಯ ಕೇಂದ್ರ ಬಿಂದು ಇಲ್ಲಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನಿಮಗೆ ಇದು 108 ಅಡಿಗಳ ಬೃಹತ್ ಲಿಂಗ ಆಗಿದ್ದು, ಮತ್ತು ಇದರ ಮುಂದೆ ಅಷ್ಟೇ ಬೃಹತ್ತಾದ ನಂದಿ ಮೂರ್ತಿಯೂ ಇದೆ. ಇದು ನಂದಿ ಮೂರ್ತಿ ಬಂದುಬಿಟ್ಟು 60 ಫೂಟು ಉದ್ದವಾಗಿದೆ ಹಾಗೂ 40 ಫೀಟು ಅಗಲ ಇರೋ ಇದರ ಮೇಲೆ ನಂದಿ ವಿಗ್ರಹನ ಸ್ಥಾಪಿಸಿದ್ದಾರೆ. ನೋಡಿ ಎಷ್ಟು ವಿಶಾಲಕಾಯವಾಗಿದೆ. ಹಾಗೂ ಇಲ್ಲಿ ನಿಮಗೆ ಕಣ್ಣು ಹಾಯೋವರೆಗೂ ಲಿಂಗಗಳೇ ಕಾಣಿಸ್ತಿದ್ದಾವೆ ನೋಡಿ. ಒಂದು ರೀತಿ ಶಿವಭಕ್ತರಿಗೆ ಇದು ಹಬ್ಬ ಅನ್ನೋ ರೀತಿ ಲಿಂಗಗಳಿದ್ದಾವೆ ಇಲ್ಲಿ. ಶಿವಭಕ್ತರ ಕಣ್ಣಿಗೆ ಹಬ್ಬ. ಇಲ್ಲಿ ಇನ್ನು ಬೇರೆ ಬೇರೆ ದೇವಿಯ ಅವತಾರಗಳ ಸ್ಟ್ಯಾಚುಗಳನ್ನ ಇಟ್ಟಿದ್ದಾರೆ.
ನೀವು KSRTC ವತಿಯಿಂದ ಈ ರೀತಿ ಪ್ರವಾಸನ ಈಸಿಯಾಗಿ ಮಾಡ್ಕೊಂಡು ಬರ್ಬೋದು. ಒಟ್ಟು ನಾವು 8 ದೇವಸ್ಥಾನಗಳನ್ನ ನೋಡಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ 2 ದೇವಸ್ಥಾನಗಳನ್ನ ಮಾತ್ರ ಕವರ್ ಮಾಡಿದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಉಳಿದ ದೇವಸ್ಥಾನಗಳನ್ನ ಕವರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆವಾಗಲೇ ಹೇಳಿದೆ ಅಲ್ಲ, ಬೃಹತ್ ಲಿಂಗು, ಅದರ ಅಪೋಸಿಟಲ್ಲಿ ಬೃಹತ್ತಾದ ನಂದಿ ಇದೆ ಅಂತ. ಇದು ಬೃಹತ್ತಾದ ನಂದಿ, ಇದು ಮೇನ್ ಅಟ್ರಾಕ್ಷನ್ ಇಲ್ಲಿರೋದು. Thank you for watching and please subscribe.